ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಇದೇನು ಗೊತ್ತಾ, ಕಾಡು ಮಾವಿನ ಹಣ್ಣು. ಘಮನೆ ಎಷ್ಟೊಂದು ಸೂಪರ್ ಆಗಿದೆ. ಇದು ಸ್ವಲ್ಪ ಹುಳಿ ಹುಳಿ ಮತ್ತು ಸಿಹಿ ಸಿಹಿ ಇರುತ್ತೆ. ಇದರಲ್ಲಿ ಸಾಂಬಾರು ಮಾಡಿ ಇಡ್ಲಿ ಜೊತೆ, ಮುದ್ದೆ ಜೊತೆ, ಅನ್ನದ ಜೊತೆ ತಿನ್ಬೋದು. ತುಂಬ ಸೂಪರ್ ಆಗಿರುತ್ತೆ. ಹೇಗೆ ಮಾಡೋದು ಅಂತ ಗೊತ್ತಾ? ಬನ್ನಿ ತೋರಿಸ್ತೀನಿ.
ನೋಡಿ ಫ್ರೆಂಡ್, ಇದು ಕಾಡು ಮಾವಿನ ಹಣ್ಣು. ನಮ್ಮ ಮನೆಯವರು ಊರಿಂದ ತಂದಿದ್ರು, ಸಾಗರದ ಹತ್ರ ಆವಿನಹಳ್ಳಿಯಿಂದ ಈ ಹಣ್ಣನ್ನು ತಂದಿದ್ರು. ಕೊತ್ತಂಬರಿ ಕಾಳು, ಜೀರಿಗೆ, ಮೆಂತೆ, ಸಾಸಿವೆ, ಚಕ್ಕೆ, ಲವಂಗ, ಕಾಳು ಮೆಣಸು ಇವೆಲ್ಲವನ್ನು ಕೂಡ ಹುರ್ಕೋಬೇಕು.
ಜೀರಿಗೆ ಹುರ್ಕೋಬೇಕು, ಸಾಸಿವೆ
ತುಂಬಾ ಚೆನ್ನಾಗಿರುತ್ತೆ ಮಾವಿನ ಹಣ್ಣಿನ ಸಾಂಬಾರು.
ಹುರ್ಕೋಬೇಕು, ಲವಂಗ, ಬೋಳ್ಕಾಳು ಅಂದರೆ ಕಾಳು ಮೆಣಸು.
ಹೀಗೆ ಹುರಿದಿರ್ತಕ್ಕಂಥ ಮಿಶ್ರಣವನ್ನು ಒಂದು ಬೌಲ್ಗೆ ತೆಗೆದುಬಿಟ್ಟು ಸೈಡಲ್ಲಿಡಬೇಕು. ಅದೇ ರೀತಿ ಈರುಳ್ಳಿ, ಟೊಮೊಟೊ, ಕರಿಬೇವು, ಬೆಳ್ಳುಳ್ಳಿ, ಕೊಬ್ಬರಿ ಇವೆಲ್ಲವನ್ನು ಕೂಡ ಎಣ್ಣೆಯಲ್ಲಿ ಹುರ್ಕೋಬೇಕು. ಒಗ್ಗರಣೆಗೆ ಈರುಳ್ಳಿ ಸಣ್ಣದಾಗಿ ಹೆಚ್ಚಿ ಕರಿಬೇವನ್ನು ಇಟ್ಕೋಬೇಕು. ಕೊತ್ತಂಬರಿ ಸೊಪ್ಪು ಮಸಾಲೆಯಲ್ಲಿ ಹಾಕ್ಕೋಬೇಕು. ಈ ಹುರಿದಂಥ ಎಲ್ಲ ತರಕಾರಿಗಳ ಮಿಶ್ರಣವನ್ನು ಆರಲಿಡಬೇಕು. ಮುಂಚೆ ಹುರ್ಕೊಂಡಿರ್ತಕ್ಕಂಥ ಕಾಳುಗಳ ಮಿಶ್ರಣವನ್ನು ಮಿಕ್ಸಿ ಮಾಡ್ಕೋಬೇಕು. ಹಾಗೆ ಹಣ್ಣನ್ನು ಸುಲಿದಿಟ್ಕೋಬೇಕು. ಸುಲಿದಿರ್ತಕ್ಕಂಥ ಸಿಪ್ಪೆಯಿಂದ ಬಂದಂತಹ ನೀರನ್ನು ನೀರು ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಆ ರಸವನ್ನು ಸಾರು ಮಾಡ್ತಕ್ಕಂಥ ಪಾತ್ರೆಗೆ ತೆಗಿಬೇಕು. ಹಾಗೆ ಈ ಹುರಿದಿದ್ದ ತರಕಾರಿಗಳನ್ನೆಲ್ಲವನ್ನು ಮಿಕ್ಸಿಯಲ್ಲಿ ಅರಿಶಿನ ಪುಡಿ ಮತ್ತು ಖಾರದ ಪುಡಿ ಹಾಕ್ಕೊಂಡು ಮಿಕ್ಸಿಯಲ್ಲಿ ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು. ತುಂಬ ನೈಸಾಗಿ ಗ್ರೈಂಡ್ ಮಾಡ್ಕೋಬೇಕು. ಹೇಗೆ ಅಂತ ಅಂದರೆ ಪೇಸ್ಟ್ ರೀತಿ ಇರಬೇಕು, ಈ ರೀತಿಯಾಗಿ. ಹೀಗೆ ಪೇಸ್ಟ್ ಮಾಡಿರ್ತಕ್ಕಂಥ ಮಿಶ್ರಣವನ್ನು ಪಾತ್ರೆಯಲ್ಲಿ ರಸ ಹಾಕಿದ್ವಲ್ಲ ಅದರಲ್ಲೇ ಹಾಕಬೇಕು. ಇದನ್ನು ಕುದಿಯಲು ಇಡಬೇಕು. ಅದು ಚೆನ್ನಾಗಿ ಕುದಿ ಬರುವಂತಹ ವೇಳೆಯಲ್ಲಿ ಬಿಡಿಸಿಟ್ಕೊಂಡಿರ್ತಕ್ಕಂಥ ಹಣ್ಣನ್ನು ಹಿಚುಕ್ದೇನೆ ಹಾಗೆ ಇಡೀ ಹಣ್ಣನ್ನೇ ಹಾಕಬೇಕು. ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಗೂ ಬೆಲ್ಲವನ್ನು ಸೇರಿಸಬೇಕು.
ಇದು ಚೆನ್ನಾಗಿ ಕುದ್ದಿದ ಮೇಲೆ ಒಗ್ಗರಣೆ ಹಾಕಬೇಕು. ಈ ಒಗ್ಗರಣೆಗೆ ಸಾಸಿವೆ, ಈರುಳ್ಳಿ, ಕರಿಬೇವು, ಇಂಗನ್ನು ಸೇರಿಸಿ ಮಾಡಿಕೊಂಡು ಇದನ್ನು ಸಾರಿಗೆ ಮಿಕ್ಸ್ ಮಾಡಬೇಕು.
ಫೈನಲ್ ಆಗಿ ಮಾವಿನ ಹಣ್ಣಿನ ಸಾಂಬಾರ್ ರೈಸ್ ರೆಡಿ ಇದೆ. ಈ ಹಣ್ಣನ್ನು ಹೀಗೆ ಸೀಕ್ಬೋದು, ಸಖತ್ತಾಗಿರುತ್ತೆ, ಹುಳಿ ಹುಳಿ ಸಿಹಿ ಸಿಹಿ. ಆಮೇಲೆ ಸೀಕ್ತೀನಿ. ಈಗ ರೈಸು ಸಾಂಬಾರ್ ತಿಂತೀನಿ. ಸೂಪರಾಗಿದೆ. ನೀವು ಕೂಡ ಟ್ರೈ ಮಾಡಿ ಮಾವಿನ ಹಣ್ಣಿನ ಸಾಂಬಾರು, ಸಖತ್ತಾಗಿರತ್ತೆ. ಇದ್ರ ಜೊತೆಲಿ ಮುದ್ದೆ, ಇಡ್ಲಿ ಇನ್ನೂ ಸೂಪರಾಗಿರುತ್ತೆ.